ನನ್ನ ಪರಮ ಪೂಜ್ಯ ಗುರುಗಳು, ನನ್ನ ಸ್ಫೂರ್ತಿ, ನನ್ನ ಶಕ್ತಿ. ನಾನು ಯಾವತ್ತೂ ಕಷ್ಟದಲ್ಲಿದ್ದಾಗ ನನ್ನ ಕೈ ಹಿಡಿದಿರುವಂತಹ ನನ್ನ ನಡೆದಾಡುವ ದೇವರು ನನ್ನ ನಿರ್ಮಲಾನಂದ ಸ್ವಾಮಿಗಳ ಆಶೀರ್ವಾದ ನಂಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ. ಈ jiladhyaksh ಪದವಿ ಸಿಕ್ಕಿದ ತಕ್ಷಣ ಗುರುಗಳನ್ನ ಮಾತಾಡಿದೆ. ಕುಂಭಮೇಳದಲ್ಲಿದ್ದರು, ಅಲ್ಲಿ ಸಹ ನನ್ನ ಫೋನನ್ನ ಸ್ವೀಕರಿಸಿ ನನ್ನ ಜೊತೆ ಮಾತಾಡಿ ಅಲ್ಲಿಂದನೇ ನನಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಗುರುಗಳು ಬರೋ ಅಂತ ವಿಷಯ ಗೊತ್ತಿತ್ತು. ಗುರುಗಳ ಆಶೀರ್ವಾದ ಏನೂ ಸಾಧ್ಯ ಇಲ್ಲ, ನನ್ನ ಕೈಯಲ್ಲಿ ಏನೂ ಮಾಡಕ್ ಸಾಧ್ಯ ಇಲ್ಲ. ಗುರುಗಳ ಆಶೀರ್ವಾದ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಬಂದೆ. ಗುರುಗಳು ಆಶೀರ್ವಾದ ಮಾಡಿದ್ರು, ನಿನ್ನ ಕಾರ್ಯದಲ್ಲಿ ಯಶಸ್ವಿ ಆಗ್ಲಿ ಅಂತ ಹೇಳಿದ್ದಾರೆ. ನನ್ನ ಏನು ಆತ್ಮವಿಶ್ವಾಸ ಇತ್ತು ಅದು 1000 ಪಟ್ಟು ಹೆಚ್ಚಾಗಿದೆ. ಯಾವುದಾದ್ರೂ ಒಂದು ನೇಮಕಗಳಾದಾಗ ಇನ್ನೊಂದಷ್ಟು ಯಾರಾದರೂ ಅದರ ಒಂದು ಆಸ್ಪಿರೆಂಟ್ಸೋ ಯಾರಾದರೂ ಇದ್ದಾಗ ಸಣ್ಣ ಒಂದು ಅಸಮಾಧಾನ ಆಗೋದು ಒಂದು ಸಹಜವಾದ ಪ್ರಕ್ರಿಯೆ. ಯಾವುದೇ ಸಂಘಟನೆಗಳಲ್ಲಿರ್ಬೋದು, ಅದು ಸಹಜವಾದ ಪ್ರಕ್ರಿಯೆ. ಆ ಸಣ್ಣ ಪುಟ್ಟ ಅಸಮಾಧಾನಗಳನ್ನ ನಿವಾರಿಸುವಂತ ಶಕ್ತಿ ನನ್ನ ಪಕ್ಷಕ್ಕೆ, ನನ್ನ ಪಕ್ಷದ ಹಿರಿಯರಿಗಿದೆ. ಅದರಂತೆ ಅವರು ಆ ಏನು ಸಮಸ್ಯೆಗಳಿದೆ ಅದನ್ನೆಲ್ಲ ನಿವಾರಣೆ ಮಾಡ್ತಾರೆ. ನಾನು ಸಹ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಇದನ್ನ ಪಕ್ಷವನ್ನ ಕಟ್ಟೋ ನಿಟ್ಟಿನಲ್ಲಿ ನಾನು ಯಾವುದೇ ಹಂತಕ್ಕೂ ಕೂಡ ಅವ್ರ ಜೊತೆ ಇಳಿಯೋಕೆ ರೆಡಿ ಇದ್ದೀನಿ. ನನಗೆ ಅವರೆಲ್ಲ ಸ್ನೇಹಿತರೆ, ಅವರೆಲ್ಲ ನನಗೆ ಬೇಕು, ಅವ್ರ ಜೊತೆನೇ ಪಕ್ಷ ಕಟ್ಟೋನಿದೆ. ಸರ್ ನೋಡಿ, ನಮ್ದು ಕೇಡರ್ ಬೇಸ್ಡ್ ಪಾರ್ಟಿ. ತಳಮಟ್ಟದಿಂದ ಕಾರ್ಯಕರ್ತರನ್ನ ಗುರುತಿಸುವಂತಹ, ಬೆಳೆಸುವಂತಹ ಕೆಲಸವನ್ನ ಈಗಾಗಲೇ ನನ್ನ ಪಕ್ಷ ಮಾಡಿದೆ. ಅದನ್ನ ಮುಂದಿನ ಹಂತಕ್ಕೆ ತಗೊಂಡೋಗುವಂತ ಕೆಲಸನ ಹಿರಿಯರ ಜೊತೆ ಗೂಡಿ ಮತ್ತೆ ಯುವಕರನ್ನೆಲ್ಲ ಸೇರಿಸಿ, ಅನುಭವಸ್ಥರನ್ನೆಲ್ಲ ಸೇರಿಸಿ ಅವರ ಅನುಭವಗಳನ್ನ ತಗೊಂಡು ಯುವಕರ ಶಕ್ತಿಯನ್ನ ಒಗ್ಗೂಡಿಸಿ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡ್ತೀವಿ. ಹೋಬಳಿ ಹೋಬಳಿಗೆ, ಪಂಚಾಯತಿ, ಪ್ರತಿ ಪಂಚಾಯತಿಗೂ ಭೇಟಿ ಕೊಡುವಂತಹ ಕಾರ್ಯಕ್ರಮ ಇದೆ ಇಡೀ ಜಿಲ್ಲೆಯಲ್ಲಿ. ಎಲ್ಲೆಲ್ಲಿ ನನ್ನ ಶಕ್ತಿ ಇದೆ, ನನ್ನ ಪಕ್ಷದ ಶಕ್ತಿ ಇದೆ, ಅದನ್ನು ಆಕ್ಟಿವೇಟ್ ಮಾಡಿ ಅದನ್ನ ಇನ್ನೊಂದಷ್ಟು ನರಿಶ್ ಮಾಡಿ ಆ ಪಕ್ಷವನ್ನ ಸದೃಢವಾಗಿ ಕಟ್ಟಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನ, ಅತ್ಯಂತ ಹೆಚ್ಚಿನ ಮತಗಳನ್ನ ಪಡೆಯುವಂತಹ ಕೆಲಸವನ್ನ ನಾವು ಮಾಡಲಿದ್ದೇವೆ. ನಿನ್ನೆ ಸಾಯಂಕಾಲ ಸುಧಾಕರ್ ಅಣ್ಣವರ ಮನೆ ಹತ್ರ ಹೋಗಿದ್ದೆ. ಅವರು ಆಗ್ತಾನೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಅವರ ಸಿಬ್ಬಂದಿ ವರ್ಗ ಹೇಳಿದ್ರು. ಅದರ ಜೊತೆಗೆ ಅವರಿಗೆ ಫೋನ್ ಕರೆ ಮಾಡಕ್ ಕೂಡ ಪ್ರಯತ್ನ ಪಟ್ಟೆ, ಬ್ಯುಸಿ ಇದ್ರು ಅಂತ ಅನ್ಸುತ್ತೆ. ಅವರನ್ನ ಇಷ್ಟರಲ್ಲೇ ಮೀಟ್ ಮಾಡ್ತೀನಿ, ಅವರ ಆಶೀರ್ವಾದ ತಗೊಂಡು ಕೆಲಸ. ನೋಡಿ, ಈ ಮೂಲ ಮತ್ತೆ ವಲಸಿಗ ಅನ್ನೋದು ಯಾವುದೇ ಪಕ್ಷಕ್ಕೂ ಅನ್ವಯ ಆಗಲ್ಲ ಅನ್ನೋದು ನನ್ನ ಒಂದು ಭಾವನೆ. ಯಾವುದಾದ್ರೂ ಒಂದು ಪಕ್ಷನ ಕಟ್ಟಬೇಕಾದ್ರೆ ಹೊಸಬರು ಬರ್ಬೇಕಾಗ್ತದೆ, ಮೂಲ ಯಾರು ಪಕ್ಷದವ್ರು ಇರ್ತಾರೆ, ಯಾವುದೇ ಪಕ್ಷದಲ್ಲಿ ಅವರು ಇರ್ಬೇಕಾಗ್ತದೆ. ಬರೀ ಒಬ್ಬರೇ ಇದ್ಬಿಟ್ರೆ ಪಕ್ಷ ಬೆಳೆಯೋದಿಲ್ಲ. ಹೊಸಬರು ಬರ್ತಾನೆ ಇರ್ಬೇಕು, ಹೊಸ ನೀರು ಒಳಕ್ಕೆ ಹರಿತಾನೆ ಇರ್ಬೇಕು. ಆಗ್ಲೇ ಆ ಪಕ್ಷಕ್ಕೆ, ಆ ಸಂಘಟನೆಗೆ ಒಂದು ಶಕ್ತಿ ಬರುವಂಥದ್ದು. ಯಾರೋ ನಾವು ಹಳಬರು ಮಾತ್ರ ಇದೀವಿ, ನಾವು ಮಾತ್ರ ಕಟ್ಕೊಂತೀವಿ ಅನ್ನೋದು ಅಲ್ಲ. ಮೂಲ ಮತ್ತು ವಲಸಿಗ ಅನ್ನೋದು ಎಲ್ಲೂ ಬರ್ತಿಲ್ಲ. ಯಾರೋ ಒಂದಷ್ಟು ಜನ ಮಾತ್ರ ಇದನ್ನ ತೇಲಿ ಬಿಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಸುಧಾಕರ್ ಅವರು ಬಂದಾಗ ಆಗ್ಲಿ ಅಥವಾ 12-13 ವರ್ಷದಿಂದ ನಾನು ಬಂದಾಗ ಆಗ್ಲಿ, ಈ ನನ್ನ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ನಾಯಕರು ತಮ್ಮ ತೆಕ್ಕೆಯಲ್ಲಿ ತಗೊಂಡಿದ್ದಾರೆ, ನಮ್ಮನ್ನ ಗೌರವದಿಂದ ನಡೆಸ್ಕೊಂಡಿದ್ದಾರೆ. ಆ ರೀತಿ ಮೂಲ ಮತ್ತು ವಲಸಿಗ ಅನ್ನೋದು ಯಾವುದೇ ಸಂಘಟನೆಗೂ ಅಪ್ಲಿಕೇಬಲ್ ಅಲ್ಲ ಅನ್ನೋದು ನನ್ನ ಭಾವನೆ. ಸುಧಾಕರಣ್ಣವರು ಯಾವುದೇ ಕಾರಣಕ್ಕೂ MP election ಅಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ, ಬೈ ಎಲೆಕ್ಷನ್ ಅಲ್ಲಿ ನಾನು ಅವ್ರ ಜೊತೆ ನಿಂತಿಲ್ಲ ಅಂತ ಹೇಳಿರೋದು ನನಗೆಲ್ಲೂ ಕಂಡಿಲ್ಲ. ಏನೋ ಒಂದು ಸಣ್ಣ ಅಸಮಾಧಾನ ಯಾಕಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೆಲ್ಲ ಚಿಕ್ಕಬಳ್ಳಾಪುರದ ಎಲ್ಲ ಜನತೆ ಗೊತ್ತಿದೆ, ಮತ್ತೆ ಜಿಲ್ಲೆಯ ಎಲ್ಲ ಜನತೆ ಗೊತ್ತಿದೆ. ನಾನು ಸುಧಾಕರಣ್ಣನ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ತನು ಮನ ಧನಗಳನ್ನೆಲ್ಲ ಅರ್ಪಿಸಿಕೊಂಡು ಏನು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರ ಪರವಾಗಿ ಮಾಡಿದ ಭಾಷಣಗಳಾಗಿರ್ಬೋದು, ಅವರ ಪರವಾಗಿ ಮಾಡಿದ ರ್ಯಾಲಿಗಳಿರ್ಬೋದು, ಅವರ ಪರವಾಗಿ ಮನೆ ಮನೆಗೆ ನಾನು ಹೋಗಿ ಏನು ವೋಟ್ಗಾಗಿ ಬೇಡಿಕೆ ಇಟ್ಟೆ, ಮತ್ತೆ ಅದರ ಜೊತೆಗೆ ಒಂದಷ್ಟು ಆಶ್ವಾಸನೆಗಳನ್ನ ಏನು ನಾನು ಸ್ವಂತವಾಗಿ ಕೊಟ್ಟಿದ್ದೆ, ಅದನ್ನ ಸಹ ಈಡೇರಿಸುವಂತ ಎಲ್ಲ ನಿದರ್ಶನಗಳು ನಿಮ್ಗೆಲ್ಲರಿಗೂ ಸಿಗುತ್ತೆ. ಇಡೀ ಚಿಕ್ಕಬಳ್ಳಾಪುರದ ಜನತೆಗೆ ಅದರ ಬಗ್ಗೆ ಗೊತ್ತಿದೆ. ಇದು ಸಹ ಯಾರೋ ಬೇರೆಯವರು ಈ ಒಂದು ಮಾತನ್ನ ಕಿಡಿಗೇಡಿಗಳು ತೇಲಿ ಬಿಡ್ತಾ ಇದ್ದಾರೆ ಬಿಟ್ರೆ, ಸುಧಾಕರ್ ಅಣ್ಣವರು ಯಾವತ್ತೂ ನನ್ನ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅನ್ನೋದು ನನ್ನ ಭಾವನೆ, ಇದುವರೆಗೂ ನಾನು ನೋಡಿರೋ ವಿಡಿಯೋಗಳ ಪ್ರಕಾರ. ಆಂತರಿಕ ಪ್ರಜಾಪ್ರಭುತ್ವ ಇರುವಂತಹ ಪಕ್ಷ ನಮ್ದು ಬಿಜೆಪಿ ಪಕ್ಷದಲ್ಲಿ ಈಗಲೂ ಸಹ ಈಗ ನೋಡಿ, ನನ್ಗೆ ಒಂದ್ ನಾಲ್ಕೈದು ಜನ ನಾವು ಜಿಲ್ಲಾಧ್ಯಕ್ಷ ಆಕಾಂಕ್ಷಿಗಳಾಗಿದ್ವಿ. ಒಬ್ಬೊಬ್ರಿಗೂ ಒಬ್ಬೊಬ್ರು ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಯಾರಿಗೇ ಮಾಡಿದ್ರು ಸಹ ಆದೇಶ ಬಂದ ಮೇಲೆ ಪಕ್ಷದ ಆದೇಶ ಯಾರ ಪರವಾಗಿ ಬರುತ್ತೋ ಅವರ ಜೊತೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಕೆಲಸ ಎಲ್ಲರೂ ಮಾಡಬೇಕು. ಅದೇ ರೀತಿನೇ ಈಗ ನಾವು ಸಹಜವಾಗಿಯೇ ನನ್ನ ಆತ್ಮೀಯರು ಅಲೋಕ್ ವಿಶ್ವನಾಥ್ ಅವ್ರ ಪರವಾಗಿ ನಾವು ಟಿಕೆಟ್ ಕೇಳಿದ್ ನಿಜ. ಬಟ್ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಚಕಾರ ಕೂಡ ನಾವು ಪಕ್ಷದ ವಿರುದ್ಧವಾಗ್ಲಿ ಸುಧಾಕರ್ ಅವ್ರ ವಿರುದ್ಧವಾಗ್ಲಿ ಎತ್ತಿಲ್ಲ. ಅದು ತಮ್ಗೆಲ್ಲರಿಗೂ ಗೊತ್ತಿದೆ. ಆ ರೀತಿ ಒಂದೇ ಒಂದು ಚಕಾರ ಆಗ್ಲಿ ಒಂದು ನನ್ನ ಕಡೆಯಿಂದ ಏನಾದ್ರು ಬಂದಿದ್ರೆ ತಾವು ತೋರಿಸ್ಬೋದು. ಅದರ ಜೊತೆಗೆ ವಿಶ್ವನಾಥ್ ಅಣ್ಣನವರು ಸಹ ಮತ್ತೆ ಅಲೋಕ್ ವಿಶ್ವನಾಥ್ ಅವರು ಸಹ ಅಹರ್ನಿಶಿ ಲೋಕಸಭಾ ಚುನಾವಣೆಯಲ್ಲಿ ದುಡಿದು ಯಾವತ್ತೂ ಅವರ ಕ್ಷೇತ್ರದಲ್ಲಿ ಬರದೇ ಇರೋ ಅಷ್ಟು 85,000 ಮತಗಳ ಅಂತರದಲ್ಲಿ ಮುಂದೆ ಇದ್ದಿದ್ದಂತನ್ನ ಬಿಜೆಪಿಯನ್ನ ತಾವು ನೋಡ್ಬೋದು. ಆ ರೀತಿ ಸುಧಾ ವಿಶ್ವನಾಥ್ ಅಣ್ಣವರಾಗ್ಲಿ ನಾನಾಗ್ಲಿ ಮಾಡಿದಿದ್ರೆ ನನ್ನ ಪಕ್ಷದ ವರ್ಚಸ್ಸು ಕಡಿಮೆ ಆಗ್ತಿತ್ತು. ನನ್ನ ಪಕ್ಷದ ಮೇಲೆ ನನಗಿದ್ದಂತ ಬದ್ಧತೆಯ ಪ್ರಶ್ನೆ ಎದ್ದೇಳ್ತಾ ಇತ್ತು. ಆ ರೀತಿ ಯಾವುದೇ ಕುಂದು ಬರ್ದಿರಂಗೆ ನಾನಾಗ್ಲಿ, ನನ್ನ ನಾಯಕರಾದ ವಿಶ್ವನಾಥ್ ಅಣ್ಣ ಆಗ್ಲಿ ಹಾಗೂ ಪ್ರತಿಯೊಬ್ಬರು ಸಹ ಇನ್ಕ್ಲೂಡಿಂಗ್ ಏನು ಮುನಿರಾಜ್ ಅವರು ಏನಿದ್ದಾರೆ, ಬಾಗೇಪಲ್ಲಿಯಲ್ಲಿ ಅವರಾಗ್ಲಿ, ನಮ್ಮ ಸೀಕಲ್ ರಾಮಚಂದ್ರೇಗೌಡರು ಶಿಡ್ಲಘಟ್ಟದವ್ರು ಆದ್ರೂ ಸಹ ಗೌರಿಬಿದನೂರಿನಲ್ಲಿ ಹೋಗಿ ಕುಳಿತು ಅವರು ಕೆಲಸ ಮಾಡಿದ್ದಾಗ್ಲಿ, ಪ್ರತಿಯೊಬ್ಬರು ನೀವು ಅಬ್ಸರ್ವ್ ಮಾಡಿದ್ರೆ ಯಾರೂ ಪಕ್ಷಕ್ಕೆ ದ್ರೋಹ ಮಾಡಿರುವಂತ ಕೆಲಸ ಮಾಡಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಸಣ್ಣ ಪುಟ್ಟ ಅಸಮಾಧಾನಗಳು ಕಾಲ ಎಲ್ಲವನ್ನ ಅರಗಿಸ್ಕೊಳುತ್ತೆ. ನಾವೆಲ್ಲ ಚೆನ್ನಾಗಿ ಜೊತೆಯಾಗಿ ಅನ್ಯೋನ್ಯವಾಗಿ ಪಕ್ಷ ಕಟ್ಟಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿದ್ದೇವೆ. ಮತ್ತು ನನ್ನ ಜನತೆಗೆ ಏನು ಸರ್ಕಾರದಿಂದ ಸಿಗಬೇಕು, ಈ ವ್ಯವಸ್ಥೆಯಿಂದ ಸಿಗಬೇಕು, ಅದನ್ನ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಬಿಜೆಪಿ ಪಕ್ಷದ ಎಲ್ಲ ನಾವು ಮುಖಂಡರು, ಕಾರ್ಯಕರ್ತರು ಮಾಡಲಿದ್ದೇವೆ.